ರಾಜಕೀಯ ಮಾಡೋದಕ್ಕೆ ಡಿನ್ನರ್ ಅನ್ನ ಮಾಡಬೇಕಾಗಿಲ್ಲ ಅಂತ ಬೋಸರಾಜು ಹೇಳಿದ್ದಾರೆ. ನೋಡಿ, ಕಾಂಗ್ರೆಸ್ ಅಂದ ಸಂದರ್ಭದಲ್ಲಿ ಡಿನ್ನರ್ ಮತ್ತು ಲಂಚ್ ಪಾಲಿಟಿಕ್ಸ್ ನಡೀತಾ ಇರುವ ಬಗ್ಗೆ ಬಿಜೆಪಿ ಬಹಳಷ್ಟು ಟೀಕೆಯನ್ನ ಮಾಡಿದೆ. ಈ ರಾಜಕೀಯ ಮಾಡಬೇಕು ಅನ್ನೋದಾದ್ರೆ ಡಿನ್ನರ್ ಮೀಟಿಂಗೇ ಮಾಡಬೇಕಾಗಿಲ್ಲ, ಬೇರೆ ಕಾರಣಕ್ಕೆ ಬೇರೆ ಸ್ಥಳದಲ್ಲಿ ರಾಜಕೀಯವನ್ನ ಮಾಡಬಹುದು. ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಶಿಸ್ತು ಅನ್ನೋದಿದೆ ಅಂತ ಶಿರೂರಿನಲ್ಲಿ ಸಣ್ಣ ನೀರಾವರಿ ಸಚಿವ ಈ ಡಿನ್ನರ್ ಮೀಟಿಂಗ್ ಆಯ್ತು ನೋಡಿ, ಅದನ್ನ ಸಮರ್ಥಿಸಿಕೊಂಡಿದ್ದಾರೆ. ರಾಜಕಾರಣಿಗಳು ಅಂದ ಮೇಲೆ ನಮ್ಮ ಮನೇಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತೊಬ್ಬರ ಮನೇಲಿ ಅನ್ನುವಂಥ ವಾತಾವರಣ ಇರುತ್ತೆ. ಇದರಲ್ಲಿ ಯಾವುದೇ ರೀತಿಯ ರಾಜಕೀಯ ಇಲ್ಲ ಅಂತ ಹೇಳಿ ಸ್ಪಷ್ಟಪಡಿಸುವ ಪ್ರಯತ್ನದಲ್ಲಿ ಬೋಸರಾಜು ಇದ್ದಾರೆ.
ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಅವರು ಸಹಜವಾಗಿ ಅನೇಕ ಬಾರಿ ಕರೀತಿರ್ತಾರೆ. ಈಗ ನಾವು ಬೆಳಗ್ಗೆ ಹೋದ್ಕೊಳ್ಳೆ ಯಾರನ್ನ ನಾವು ಮಾತಾಡ್ಲಿಕ್ಕೆ ಹೋದರೆ ಎಮ್ ಎಲ್ ಎಗಳು ಬಂದಿರ್ತಾರೆ, ಯಾರನ್ನ ಮಿನಿಸ್ಟ್ರುಗಳು ಮನೆಯಲ್ಲಿ ಟೇಬಲು ಪ್ಲೇಟು ಓಪನ್ ಇಟ್ಟಿರ್ತೀವಿ, ಯಾರೋ ಬಂದಿರ್ತಾರೆ ಅಂತೇಳಿ. ಅವತ್ತು ಕ್ಯಾಬಿನೆಟ್ ಮೀಟಿಂಗ್ ಆದ ಕೂಡ ಐದುವರೆಗೆ ಮೀಟಿಂಗ್ ಮುಗೀತು. ಅರ್ಧ ಗಂಟೆ ಆಫೀಸರ್ಸ್ನೆಲ್ಲ ಕಳಿಸಿ ನಾವು ಜನರಲ್ ಆಗಿ ರಾಜಕೀಯ ಮಾತಾಡ್ತಾ ಇರ್ತೀವಿ. ಮಾಡಿದ ಅವರು ಎಲ್ಲರ ಮುಂದೆನೇ ಹೇಳಿದರು, ಈಗ ನ್ಯೂ ಇಯರ್ ಡೇ ಆಗ್ಯದ, ನಾವು ಯಾರು ಇವೆಲ್ಲ ಮನೆಗೆ ಊಟಕ್ಕೆ ಬರ್ಬೇಕಂದ್ರೆ ಮುಖ್ಯಮಂತ್ರಿಗಳಿಗೆ ಹೇಳಿದರು. ಡಿ ಸಿ ಎಮ್ ಅವ್ರು ಊರಲ್ಲಿ ಇರಲಿಲ್ಲ ಅವಾಗ, ಇದಕ್ಕೆ ಹೋಗಿ ಫಾರಿನ್ಗೆ ಹೋದ್ರೆ ಐದನೇ ತಾರೀಕು ತನಕ ಬರೋದಿಲ್ಲ ಅಂತ ಹೇಳಿ ಉಳಿದವ್ರಿಗೆ ಎಲ್ಲರಿಗೂ ಕರೆದ್ರು. ಯಾರಲ್ಲಿ ನಾನು ಆರು ಗಂಟೆಗೆ ನಾನು ಗಾಡಿ ಹತ್ತಿ ನಾನು ಆ ಕಡೆ ಕಲ್ಯಾಣ ಕರ್ನಾಟಕಕ್ಕೆ ಹೋದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದ್ರೆ ನಮ್ಮದು ವಿಸಿಟ್ ಇತ್ತು. ಇದೇ ರೀತಿಯಾಗಿ ನಾವು ಹೋಗಿದ್ವಿ. ಯಾರು ಅಲ್ಲಿದ್ದರೆ ಎಲ್ಲರೂ ಹೋಗಿರೋ ಅವ್ರ ಮನೆಗೆ. ಕೆಲವರು ಎಮ್ ಎಲ್ ಎಗಳು ಜಾಯ್ನ್ ಆಗ್ಯಾರ. ಅದರಲ್ಲಿ ಏನು ವಿಶೇಷದಿಲ್ಲ ನೋಡಿ. ರಾಜಕೀಯ ಮಾಡ್ಬೇಕು ಮಾತಾಡಬೇಕಾದ್ರೆ ಡಿನ್ನರ್ ಮೀಟಿಂಗ್ ಮಾಡಿ ಮಾಡೋದು ಬೇಕಾಗಿಲ್ಲ. ಈ ಹೇಳ್ತೇನೆ ಈಗ ಅವರು ನಿನ್ನೆ ನಮ್ಮ ಪರಮೇಶ್ವರ್ ಕರೆದು S C S T M L S M P ಕರೆದಿರ್ತಕ್ಕಂಥ ಏನಂದರೆ, ಅವ್ರು ಕೆಲವು ಕೇಸಸ್ ಬಗ್ಗೆ ಇದ್ರ ಬಗ್ಗೆ ಅವರು S C S T cases ಬಗ್ಗೆ ಭಾಳಷ್ಟು ಜನರು ಲಾಸ್ಟ್ ಟೈಮ್ ಅಸೆಂಬ್ಲಿ ಕೌನ್ಸಿಲ್ ಅನ್ಸುತ್ತೆ ಮಾತಾಡಿದ್ರು.
ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.